ಎಲ್ಲರಿಗೂ ನಮಸ್ಕಾರ. ಅಭಿನಯ ಭಾರತೀಯ ರಂಗಚಾತುರ್ಮಾಸ್ಯದ ಮಾತುಕತೆಯ ಮುಂದಿನ ಭಾಗ. ಸತ್ಯಭಾಮ ಮನೆಗೆ ಕೊರವಂಜಿ ಬಂದಿದ್ದಾಳೆ, ಅಂದರೆ ಕೃಷ್ಣ ಬಂದಿದ್ದಾನೆ ಕೊರವಂಜಿಯಾಗಿ. ದೂತೆ ಕರ್ಕೊಂಬಂದಿದ್ದಾನೆ. ದೂತೆ ಆ ಕೊರವಂಜಿಯ ಬುದ್ಧಿವಂತಿಕೆಯನ್ನು ಪ್ರಶ್ನೆಗಳನ್ನು ಕೇಳಿ ಪರೀಕ್ಷೆ ಮಾಡ್ತಾ ಇದ್ದಾನೆ. ನಿನ್ನೆ ಅವನು ಷಡಾಂಗಗಳನ್ನು ಹೇಳಿದ್ದ. ಅದರ ಮುಂದಿನ ಪ್ರಶ್ನೆ ಭಾಗವತ, ಅಲ್ರವ ಪುರಾಣಗಳ ಮಾಹಿತಿ ಕೊಡ್ತೀರೇನು? ಅವು ಎಷ್ಟವ ಹೇಳ್ರಿ? ಕೊರವಂಜಿ, 18 ಪುರಾಣಗಳು ಮೊದಲಿನಿಂದಲೂ ಪ್ರಸಿದ್ಧವಾಗಿವೆ. ಅವು ಹೀಗಿವೆ ಕೇಳು. ಪದ್ಮಪುರಾಣ, ವೈಷ್ಣವ ಪುರಾಣ, ಶೈವ ಪುರಾಣ, ಭಾಗವತ ಪುರಾಣ, ನಾರದ ಪುರಾಣ, ಮಾರ್ಕಂಡೇಯ ಪುರಾಣ, ಅಗ್ನಿ ಪುರಾಣ, ಭವಿಷ್ಯತ್ ಪುರಾಣ, ಬ್ರಹ್ಮಪುರಾಣ, ವೈವರ್ತ ಪುರಾಣ, ಲಿಂಗ ಪುರಾಣ, ವರಹ ಪುರಾಣ, ಸ್ಕಂದ ಪುರಾಣ, ವಾಮನ ಪುರಾಣ, ಕೂರ್ಮ ಪುರಾಣ, ಮತ್ಸ್ಯ ಪುರಾಣ, ಗರುಡ ಪುರಾಣ ಮತ್ತು ಬ್ರಹ್ಮಾಂಡ ಪುರಾಣ. ಇವುಗಳ ಜೊತೆಗೆ ಅನೇಕ ಉಪಪುರಾಣಗಳು ಬಂದಿವೆ. ಭಾಗವತ, ಯವ್ವ ನೀವೇ ಶಾಣ್ಯಾರದಿರಿ, ಯುಗಗಳೆಷ್ಟು ಹೇಳ್ರಿ ನೋಡೋಣ. ಕೊರವಂಜಿ, ದೂತೆ, ಮುಖ್ಯವಾಗಿ ಯುಗಗಳು 4: ಕೃತಯುಗ, ತ್ರೇತಾಯುಗ, ದ್ವಾಪರಯುಗ ಮತ್ತು ಕಲಿಯುಗ. ಭಾಗವತ, ಹಾಗಾದ್ರೆ ಪ್ರತಿಯೊಂದು ಯುಗದ ಆಯುಷ್ಯ ಎಷ್ಟ್ರಿ? ಆಯಾ ಕಾಲದಲ್ಲಿ ದೇವಾಲಯ, ದೇವರು ಮತ್ತು ಮಾನವರು ಯಾವ ಪ್ರಕಾರ ಇದ್ದರು ಸ್ವಲ್ಪ ಹೇಳ್ರಿ ನೋಡೋಣ. ಕೊರವಂಜಿ, ದೂತೆ ಕೇಳು. ಕೃತಯುಗದ ಆಯುಷ್ಯ 17,28,000 ವರ್ಷಗಳು. ಆ ಯುಗದಲ್ಲಿ ಮನುಷ್ಯನ ಎತ್ತರ 78 ಮೊಳ ಇತ್ತು. ದೇವಾಲಯ, ದೇವರು ಬಂಗಾರದಿಂದ ರಚಿಸಲ್ಪಟ್ಟವು. ತ್ರೇತಾಯುಗದ ಆಯುಷ್ಯ 12,96,000 ವರ್ಷಗಳು. ಆ ಯುಗದಲ್ಲಿ ಮನುಷ್ಯನ ನಿಲವು 14 ಮೊಳ. ದೇವಾಲಯ ಹಾಗೂ ಮೂರ್ತಿಗಳು ಬೆಳ್ಳಿಯಿಂದ ನಿರ್ಮಿತವಾದವು. ದ್ವಾಪರ ಯುಗದ ಆಯುಷ್ಯ 8,64,000 ವರ್ಷ. ಮನುಷ್ಯನ ಎತ್ತರ 7 ಮೊಳವಾಗಿತ್ತು. ಆ ಯುಗದಲ್ಲಿ ತಾಮ್ರದ ದೇವಾಲಯಗಳು, ತಾಮ್ರದ ದೇವತೆಗಳು ಇದ್ದವು. ಸದ್ಯದ ಯುಗ ಕಲಿಯುಗ. ಅದಕ್ಕೆ 4,32,000 ವರ್ಷ ಆಯುಷ್ಯ. ಈ ಯುಗದಲ್ಲಿ ಕಲ್ಲಿನ ದೇವಾಲಯ, ಕಲ್ಲಿನ ದೇವರು ಇವೆ. ಈ ಯುಗದ ಮಾನವನ ಎತ್ತರ 3.5 ಮೊಳ. ತಿಳಿಯಿತೆ ದೂತೆ?
ಭಾಗವತ ಸ್ಪಷ್ಟ ತಿಳಿತ್ರವ್ವ, ಸ್ಪಷ್ಟ ತಿಳಿತು. ಅಲ್ರಿ ಅವ್ವ, ತಾವು 14 ಲೋಕಗಳನ್ನು ಸುತ್ತಿ ಬಂದೀನಂತ ಹೇಳ್ತೀರಿ, ಅಂದ ಮೇಲೆ 56 ದೇಶಗಳು ಯಾವುವು ಹೇಳಿಬಿಡ್ರವ ಒಂದಿಷ್ಟು. ದೂತೆ ಚಿತ್ತವಿಟ್ಟು ಕೇಳು. ಇಲ್ಲಿ ನಮ್ಮ ಅಪರಾಧ ತಮ್ಮಣ್ಣಲ್ಲಿ ಈ ವಿಷಯಗಳಿಂದ ಕೂಡಿದಂಥ ದೀರ್ಘವಾದ ಬಹುದೀರ್ಘವಾದಂಥ ಪದ್ಯಗಳಿವೆ. ಅದರ ಆಯ್ದ ಭಾಗವನ್ನು ನಮ್ಮ ಕುಲಗೋಡು ತಮ್ಮಣ್ಣ ತಗೊಂಡಾನ, ಅದನ್ನಷ್ಟು ನೋಡೋಣಂತ. 56 ದೇಶವನ್ನು ಚರಿಸಿ ಬಂದೆನಲ್ಲೆ, ತಪ್ಪದಲೆ ಹೇಳುವೆನು ಹೆಸರು ಕೇಳೇ ನಲ್ಲೆ. ಅಂಗ ವಂಗ ಕಳಿಂಗ ಕಾಳಿಂಗ ಕಾಶ್ಮೀರ, ಕಂಗಗಳಿಗೆ ಸೌಖ್ಯ ಕಾಂಬೋಜ, ಸಾವಿರ ಶೃಂಗಾರದ ಸೌರಾಷ್ಟ್ರ ಮಹಾರಾಷ್ಟ್ರವು, ಕೇಳ ಉತ್ತುಂಗ ಪಯೋಧರೆ ಮಗಧ ಮಾಳವ ನೇಪಾಳ ಚೋಳ ಪಾಂಚಾಳ ಗೌಳ ಮಲಯಾಳವು, ಗಾಢ ಕಾಳಾಹಿವೇಣಿಯು ಮತ್ತೆ ಸಿಂಹಳ ದ್ರಾವಿಡ ಲೋಲೆ ಕರ್ನಾಟ ವೈರಾಟ ಕರಹಾಟ ಪಾಂಚಾಲ ಆಲಿಸಿ ಕಿವಿಗಟ್ಟು ಕೇಳೆ ಪನಹಾಟ, ಪಾಂಡೆಲ್ಲ ಅಲ್ಲಿಂದ ಪುಳಿಂದ ದ್ರಾವಿಡ ಕುರುಭೋಜ ವಲ್ಲಭೆ ನೋಡಿದೆ, ಬಾಲ್ಯಗಂಧಾರದ ರಾಜ್ಯ ಹುಲ್ಯಂಗಗಳೇ ವಿದೇಹ, ಬಾಹ್ಲೀಕ ವಿದರ್ಭ ಅಲ್ಲಿ ಬರ್ಬರ ಕಿರಾತ, ಕುಂತಳವು ಸರ್ಬ ಸೌರ ಕೈಕೇಯ ಕೌಸಲ ಶೋಣ ತೆಂಕಣ ವಾರಿಜಾಕ್ಷಿ ಕೊಂಕಣ, ವೈಂಧವ ವಚ್ಛಕಾಣ ನೀರೇ ಹೇಳೆ ಎನೆಗ ಶಂಕರ ದೇಶವಂದ ಸಾರಿ ಸೈಂಧವ ಯವನ ಜ್ವಾಲಾಂಧ ಸಾಲ್ವ ಶೇದ ಸಿದ್ಧಾವತಿಯು ನೋಡಿದೆನು ಒಂದೊಂದೇ ಮ್ಯಾಲಿದ್ದ ದೇಶಗಳನ್ನೆಲ್ಲ ಮೆಟ್ಟಿ ನಾನು ಬಂದೆ. ದೂತೆ, ಇವೇ 56 ದೇಶಗಳು. 56 56 ಅಂತ ಬಳಸ್ತಾ ಇದ್ರು. ಎರಡು ಶಬ್ದಗಳನ್ನು ಬಳಸಿ ಹೇಳ್ತಕ್ಕಂಥದ್ದು. ಭಾಗವತ ಇವನ್ನೆಲ್ಲ ಹೆಂಗೆ ನೆನಪಿಟ್ಟಿಯ ನಮ್ಮವ್ವ? ವೇದ, ಶಾಸ್ತ್ರ, ಪುರಾಣ, ದೇಶ, ಕೋಶ, ಒಂದ ಎರಡ ಕೇಳಿದ್ದೆಲ್ಲ ಹೇಳ್ತಿದ್ದಿ. ಹೇಳ್ಕೊಂತ ಕುಂತ್ರ ಬೆಳತನಕ ಹೇಳಾಕಿ ನೀನು. ದೊರಸಾನಿಯವರೇ, ನಮಗೆ ಏನೇನು ಬೇಕಾಗಿತ್ತು ಅಷ್ಟೇ ಕೇಳೋಣಂತ್ರಿ. ಸತ್ಯಭಾಮೆ, ಹೌದು ದೂತೆ, ನಮಗೆ ಬೇಕಾದನ್ನು ಕೇಳಿದ್ದರಾಯಿತು. ಭಾಗವತ, ಯವ್ವ ಇದನ್ನೆಲ್ಲ ತೊಗೊಂಡು ಏನು ಮಾಡೋದು? ನಮ್ಮ ದೊರೆಸಾನಿಗೆ ಏನು ಬೇಕು ಅದನ್ನಿಷ್ಟು ಹೇಳಿಬಿಡ್ರಿ. ಕೊರವಂಜಿ, ಅಲ್ಲೇ ಅಷ್ಟು ದೂರ ನಿಂತು ಕೇಳಿದ್ರೆ ಏನು ಹೇಳಲಿ, ಸಮೀಪಕ್ಕೆ ಬಂದ್ರೆ ಹೇಳಬಹುದುವ. ಭಾಗವತ, ಸ್ವಲ್ಪ ಸಮೀಪಕ್ಕೆ ಬಾರ ಯವ್ವ, ನೀ ಎಷ್ಟು ನಾಚತ್ತಿದಿ? ಕೊರವಂಜಿ, ದೂತೆ ನಿಮ್ಮ ದೊರೆಸಾನಿಗೆ ಕೈ ಕೊಡು ಅಂತ ಹೇಳು. ಭಾಗವತ, ಯವ್ವ ಕೈ ಕೊಡು, ಇವ್ರಿಗೆ ಒಂದು ಕೈ. ಕೊರವಂಜಿ, ದೂತೆ ಚೇಷ್ಟ ಮಾಡ್ತೀಯೇನು? ಭಾಗವತ, ಒಂದು ಕೈ ಕೊಡು ಅಂದ್ರೆ ಏನ ದೌಳಾಕೆ? ಕೊರವಂಜಿ, ಹಾಗಲ್ಲ, ಒಂದು ಕೈ ತೋರಿಸು ಅಂತಂದೆ. ಭಾಗವತ, ಒಂದು ಕೈ ತೋರ್ಸವ್ವ, ಇವರೆಲ್ಲೋ ಬಡಿಸ್ಕೊಂಡು ಹೋಗಂಗೆ ಕಾಣಿಸ್ತಾರೆ.
ಕೊರವಂಜಿ, ಏನೇ ಚೇಷ್ಟ ಮಾಡಬೇಡ, ಹೇಳಿದ್ದು ತಿಳಿಯದ ಜನ ಇದು. ದೂತೆ, ಕೈಯೊಳಗಿನ ಗೆರೆ ನೋಡಿ ಹೇಳ್ತೀನಿ, ಕೈ ತೋರಿಸು ಅಂತಂದೆ. ಭಾಗವತ, ಹಿಂಗಂದ್ರೆ ಮುಂದೆ ಮಾಡವ ಕೈ. ಯವ್ವ ಹುಷಾರಿ, ಕೈಯಾಗಿನ ಉಂಗುರ ಉಚ್ಚಿಕೊಂಡಾಳು. ಕೊರವಂಜಿ, ಹುಚ್ಚಿ ಚೇಷ್ಟ ಮಾಡಬೇಡ, ಕೈ ನೋಡಿ. ತೋರುವುದು ಕೈಯಲ್ಲಿ ಚಾರುಚಕ್ರ. ಭಾಗವತ, ಹಾಂ ತಡಿರವ, ಎಲ್ಲದಾವ್ರಿ ಆ ಚಕ್ರ? ಕೊರವಂಜಿ, ದೂತೆ ಇವು 4 ಚಕ್ರಗಳು. ಭಾಗವತ, ಹೇ ನೀ ಏನಾರ ಶಾಣಾಕಿದ್ದಾಳ ಅಂತ ತಿಳಿದಿದ್ದೆ, ಏನಿವು ಚಕ್ರ, ಭಾಂಡೆ ತೆಕ್ಕಿ ದಡ್ಡವು. ಕೊರವಂಜಿ, ಹುಚ್ಚಿ, ದಡ್ಡವು ಕೆಳಗಿರ್ತಾವ, ತುದಿ ಬೆರಳಾಗಿರ್ತಾವೇನು, ಇವೇನು ಅದಾವಲ್ಲ ಇವೇ ಚಕ್ರ. ಭಾಗವತ, ಅವ್ವ ಅವರ ಕಾಲಾಗೂ ಇರಬೇಕಲ್ರಿ ಚಕ್ರ, ಅವರು ಮನೆಯಾಗ ನಿಂದ್ರುವುದ ಇಲ್ಲ. ಕೊರವಂಜಿ, ಇದ್ರೂ ಇರಬೇಕು ಬಿಡು. ಸತ್ಯಭಾಮೆ, ಏನೇ ಚೇಷ್ಟ ಮಾಡ್ತೀಯೇನು? ಕೊರವಂಜಿ, ಸಾರೆ ಮತ್ಸ್ಯದ ರೇಖೆ ಸುಂದರ. ಭಾಗವತ, ಇದೇನಯ್ಯವ್ವ ಮೀನಿದ ಆಕಾರದಲ್ಲ? ಕೊರವಂಜಿ, ಇದೇ ಮತ್ಸ್ಯರೇಖೆ. ಇದು ಧನರೇಖೆ. ಭಾಗವತ, ಅದು ಯಾವುದ್ರಿ? ಕೊರವಂಜಿ, ಇಲ್ಲಿದೆ ನೋಡು ಧನರೇಖೆ. ಧನರೇಖೆ ಅಂದರೆ ದುಡ್ಡಿನ ಗೆರೆ. ಭಾಗವತ, ಎಷ್ಟುದ್ದದ ನೋಡ ನಮ್ಮವ್ವ, ಅಂದಲ್ಲೇ ನಮ್ಮವ್ವ ಭಾಳ ಶ್ರೀಮಂತ ಆಗ್ಯಾಳ. ಕೊರವಂಜಿ, ಪಾರ್ಶ್ವಕ್ಕೆ ಅನ್ನದ ರೇಖೆ. ಭಾಗವತ, ಅದೆಲ್ಲದರಿ? ಕೊರವಂಜಿ, ಇದೇನು ಗೋಧಿ ಕಾಳಿನಂಗೆ ಕಾಣ್ತದಲ್ಲ, ಅದೇ ಅನ್ನದ ರೇಖೆ. ಇವರು ಬೇಕಾದ ಅಡುಗೆ ಮಾಡಿದ್ರು ಬಹಳ ರುಚಿ ಆಗ್ತದೆ. ಭಾಗವತ, ಹೌದವ್ವ, ಅವ್ವ ಅವ್ರ ಕೈಗುಣಾನ ಅಂಥದ್ದು. ಇವ್ರ ಕೈಯಾಗಿನ ಗೊಡ್ಡ ಸಾರು ಸಹ ಭಾಳ ರುಚಿ ಇರ್ತೈತಿ. ಕೊರವಂಜಿ, ತೋರುವುದು ಮಂಗಳಾಕಾರ, ಇದು ಚಾರು ದಂಪತಿ ರೇಖಾ ಚಿಹ್ನ. ದೂತೆ, ಎಷ್ಟೊಂದು ಮಂಗಳಕರವಾಗಿ ಪ್ರೀತಿಕರವಾಗಿ ತೋರುವುದು ನೋಡೆ ದಂಪತಿ ರೇಖಾ. ಭಾಗವತ, ಅದ್ಯಾವ್ದು ಅಯ್ಯವ್ವ? ಕೊರವಂಜಿ, ಇಲ್ಲಿದೆ ನೋಡು ದಂಪತಿ ರೇಖೆ. ಭಾಗವತ, ಏನು ಚಂದದಾವ ಗಂಡ ಹೆಂಡ್ರಿ ಗೆರಿ. ಈ ದೂತೆ ನೋಡುವ ಇಲ್ಲಿ, ಇವು ಗಂಡ ಹೆಂಡತಿ ಗೆರಿ ಅಂತ ನೋಡು. ಮರಿ ಭಾಗವತ, ಎಲ್ಲೆ ಎಲ್ಲೆ ಎಲ್ಲೆ? ಭಾಗವತ, ಈಗ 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 ಇವು ನೋಡು. ಮರಿ ಭಾಗವತ, ಅವ್ವ ಹೌದಲ್ಲ, ಗಂಡ ಹೆಂಡತಿ ಏನು ಚಂದ ಕುಂತಾವ. ಮಾಸಿಂಗ್ ಹರಿಲಿ. ಸತ್ಯ, ಹುಚ್ಚಟ್ವಿ ಚೇಷ್ಟ ಮಾಡ್ತೀಯೇನು? ಕೊರವಿ, ಆಯುಷ್ಯ ವರ್ಧಿಸುವ ರೇಖೆ. ಭಾಗವತ, ಅದ್ಯಾವುದು? ಕೊರವಂಜಿ, ದೂತೆ ಇಲ್ಲಿದೆ ನೋಡು, ಇದು ಆಯುಷ್ಯ ರೇಖೆ. ಆಯುಷ್ಯ ಭಾಳದ ನಿಮ್ಮ ದೊರೆಸಾನಿಗೆ. ಭಾಗವತ, ಹೌದೇವ್ವ, ನಮ್ಮವ್ವ ಸತ್ಕೊಂತ ಇದ್ದ ಇರ್ತಾಳೆ. ಸತ್ಯಭಾಮ, ಹೇ ಹೇ ಚೇಷ್ಟ ಮಾಡಬೇಡ, ಸತ್ತಿಂದ ಹೆಂಗಿರ್ತಾರೋ? ಕೊರವಂಜಿ, ಸ್ವಚ್ಛದಿಂದಲೇ ನೋಡೆ ಹೆಚ್ಚಿನ ಆಭರಣದಲ್ಲಿ ಮುಚ್ಚಿರುವ ಮೂಲೆ ಮೂಗು ಅಚ್ಚ ಬಂಗಾರಕ್ಕೆ ಅರಳಹಚ್ಚಿ ಕೂಡಿಸಿದಂತೆ. ಭಾಗವತ, ಹೌದವ್ವ, ನಮಗೂ ಹಂಗ ಅದಾವ. ಕೊರವಂಜಿ, ಸ್ವಚ್ಛ ತೋರುವುದೀಗ ಮತ್ಸ್ಯಗಂಗಳೆ ನಾನು ಮುಚ್ಚಿ ಹೇಳುವಳಲ್ಲ. ಯವ್ವ, ಕದ್ದು ಮುಚ್ಚಿ ಯಾಕೆ ಹೇಳ್ತೀರಿ, ಸ್ವಚ್ಛ ಹೇಳಿಬಿಡ್ರಿ. ಕೊರವಂಜಿ, ಸ್ವಚ್ಛ ಎಡದೊಡೆಯಲ್ಲಿ ಮತ್ಸ್ಯ ಲಕ್ಷ ಉಂಟು. ಭಾಗವತ, ಹಾಂ ನಿಂದ್ರವ್ವ, ಇದನ್ನು ಕೇಳಿ ಬರ್ತೀನಿ ಅಲ್ರಿ, ಇದನ್ನು ನೀವು ಹೆಂಗೆ ನೋಡಿದಿರಿ? ಕೊರವಂಜಿ, ದೂತೆ, ನನಗೆ ಏನಾದರೂ ತಿಳಿಯದದ್ದುಂಟೆ, ಕೇಳಿ ಬಾ ಹೋಗು. ಭಾಗವತ, ಇದ್ದು ನಿಮಗೆ ಖರೆ ಕೊರವಂಜಿ ಅಂತೀನಿ, ಇಂದ್ರಿ ಕೇಳ್ತೀನಿ. ಕೊರವಂಜಿ, ಹೋಗು ಕೇಳಿ ಬಾ ಹೋಗು. ಭಾಗವತ, ಯವ್ವ ನಿನಗೊಂದು ಮಾತು ಕೇಳ್ಬೇಕಂತೀನಿ, ಸಿಟ್ಟಿಗೆ ಬರಬೇಡ್ರಿ ಮತ್ತೆ. ಸತ್ಯಭಾಮೆ, ದೂತೆ ಕೇಳು. ಭಾಗವತ, ಸಿಟ್ಟಿಗೆ ಬರೋದಿಲ್ಲ ಅಂದರೆ ಕೇಳ್ತೀನಿ. ಸತ್ಯಭಾಮೆ, ಏನೇ ಸಿಟ್ಟಿಗೆ ಬರೋದಿಲ್ಲ ಕೇಳು. ಭಾಗವತ, ಕೊರವಂಜಿ ತಮ್ಮ ಎಡತೊಡೆಯಲ್ಲಿ ಮತ್ಸ್ಯ ಲಕ್ಷಣ ಅದ ಅಂತಾಳ, ನಿಜ ಏನ್ರಿ? ಸತ್ಯಭಾಮೆ, ದೂತೆ, ಅವಳ ಮಾತು ನಿಜ. ಭಾಗವತ, ಅಯ್ಯೋ ನನ್ನ ಶಿವನ, ಈ ಸುದ್ದಿ ಮನೆಯಾಗಿದ್ದವರಿಗೆ ಗೊತ್ತಿಲ್ಲ, ಇದು ಈ ಕೊರವಂಜಿ ಹೆಂಗೆ ಗೊತ್ತಾತು ಅಂತಂತೀನಿ. ಸತ್ಯಭಾಮೆ, ದೂತೆ, ಕೊರವಂಜಿ ಮಹಾಶಾಣಾಕಿದ್ದಾಳ, ಆಕೆಗೆಲ್ಲಾನೂ ಗೊತ್ತದ. ಭಾಗವತ, ಇದೆಲ್ಲ ವಿಚಿತ್ರ ಬಿಡ್ರಿ, ಇದೆಲ್ಲ ಭಾಳ ವಿಚಿತ್ರದ ಅಂತಿಕೊಂಡು ಹೇಳಿ ಆ ಕೊರವಂಜಿ ಹೇಳುವ ಎಲ್ಲ ಮಾತುಗಳನ್ನು ಕೇಳಿ ಒಂದು ರೀತಿಯ ಸಖೇದ ಆಶ್ಚರ್ಯವನ್ನು ವ್ಯಕ್ತಪಡಿಸ್ತಾ ಇದ್ದಾನೆ. ಈ ಮಾತನ್ನು ಹೇಳಿದಾಗ ಸತ್ಯಭಾಮೆಗೆ ಮತ್ತಿಷ್ಟು ಕೊರವಂಜಿ ಮೇಲೆ ವಿಶ್ವಾಸ ಅಂತಕ್ಕಂಥದ್ದು ಮೂಡ್ತದೆ. ಆ ವಿಶ್ವಾಸದ ಮಾತುಗಳನ್ನು ನಾಳಿನ ಮಾತುಕತೆಯಲ್ಲಿ ನೋಡೋಣಂತ. ಎಲ್ರಿಗೂ ನಮಸ್ಕಾರ.